ಶುಭೋದಯ ಸ್ನೇಹಿತರೆ, ಎಲ್ಲರಿಗೂ ADYASKANDHA ಡೈರಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ತೆ. ಹಸು ಕರು ಹಾಕಿದ ನಂತರ ಬರುವ ಸಮಸ್ಯೆಗಳಂದರೆ ಮಿಲ್ಕ್ ಫೀವರು, ಅಂದರೆ ಹಸು ಎದ್ದೇಳದೆ ಇರೋದು, ಡಿಸ್ಟ್ರೋಕಿಯಾ, ಕರು ಸರಿಯಾಗಿ ಆಗದೇ ಇರೋದು, ಅದೇ ರೀತಿ ಅಡ್ಡರ್ ಡೆವಲಪ್ಮೆಂಟ್ ಅಂದರೆ ಕೆಚ್ಚಲು ಡೆವಲಪ್ಮೆಂಟ್ ಸರಿಯಾಗಿ ಆಗದೇ ಇರೋದು, ಆಮೇಲೆ ಹಾಲು ಕಡಿಮೆ ಕೊಡೋದು, ಇವೆಲ್ಲವೂ ಸಮಸ್ಯೆಗಳಿದ್ದಾವೆ. ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂದರೆ ಏನಪ್ಪ ಅಂದರೆ ಇದೊಂದು ಪೌಡರ್. ಅಂದರೆ ನೀವು ಗಮನಿಸ್ಬೋದು, ಇಲ್ಲಿ ಒಂದು ಬೆನಾನಿಯನ್ ಇದೆ, ಇನ್ನೊಂದು ಮೆಟಬಲೈಟ್ ಇದೆ. ಇವೆರಡೂ ಕೂಡ ಈಗೇನು ಸಮಸ್ಯೆಗಳು ಹೇಳಿದೆ ಅಂದರೆ, ಹಸು ಗರ್ಭದಲ್ಲಿದ್ದಾಗ ಇನ್ನೇನು 20ರಿಂದ 30 ದಿವಸ ಕರು ಹಾಕೋಕ್ಕೆ ಬಾಕಿ ಇದೆ ಅಂದಾಗ ಇದನ್ನು ದಿನಕ್ಕೆ 50 ಗ್ರಾಮ್ನಂತೆ ಕೊಡೋದು. ಇದನ್ನು ಕೊಟ್ಟಾಗ ನಮಗೆ ಅಡ್ಡರ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ, ಹಸುಗಳಲ್ಲಿ ಆರೋಗ್ಯ ಸುಧಾರಿಸುತ್ತೆ. ಅದೇ ರೀತಿ ಇದರಲ್ಲಿ ಅತಿ ಹೆಚ್ಚು ಇರ್ತಕ್ಕಂಥದ್ದು ಕ್ಯಾಲ್ಶಿಯಮ್ಮು ಮತ್ತು ಫಾಸ್ಫರಸ್ ಆಗಿರೋದ್ರಿಂದ ಹಸುಗಳಿಗೆ ಕಂಡುಬರ್ತಕ್ಕಂತಹ ಮಿಲ್ಕ್ ಫೀವರು, ಡಿಸ್ಟ್ರೋಕಿಯಾ, ಅವು ಮಿಕ್ಕಿದ ಎಲ್ಲ ಸಮಸ್ಯೆಗಳು, ಸತ್ತೆ ಬೀಳದೇ ಇರೋದು, ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಇದರಿಂದ ನಾವು ಕಂಡುಕೋಬೋದು. ಇದನ್ನು ಒಂದು ಪ್ಯಾಕ್ ಬಂದು ಇದರ ಬೆಲೆ ಬಂದು ಒಂದು 450 ರೂಪಾಯಿಗೆ ಸಿಗ್ತದೆ ಮೆಟಬೊಲೈಟು. ಇದು ಬಂದು ಒಂದು 600 ರೂಪಾಯಿ ಆಗ್ತದೆ ಬೆನಾನಿಯನ್ನು. ಇವೆರಡೂ ಸಹ ಕರು ಹಾಕುವ 20 ದಿವಸ ಮೊದಲು ಮತ್ತು ಕರು ಹಾಕಿದ ಒಂದು 5-6 ದಿವಸ ಕಂಟಿನ್ಯೂ ಮಾಡೋದ್ರಿಂದ ಹಸುಗಳಲ್ಲಿ ಉತ್ತಮವಾದಂತಹ ಅಡ್ಡರ್ ಡೆವಲಪ್ಮೆಂಟ್ ಜೊತೆಗೆ ಹಸುಗಳ ಆರೋಗ್ಯ ಚೆನ್ನಾಗಿರ್ತದೆ. ಯಾವುದೇ ಹಸುಗಳು ಸಹ ತಮ್ಮ ಸಾಮರ್ಥ್ಯದಷ್ಟು ಹಾಲನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಮತ್ತೆ ಹಸು ಕರು ಹಾಕ್ಲಿಕ್ಕೂ ಸಹ ಬಹಳ ಸುಲಭವಾಗಿ ಹಾಕ್ಲಿಕ್ಕೆ ಇದು ಅನುಕೂಲವನ್ನು ಮಾಡಿಕೊಡುತ್ತೆ. ಈಗ ಉದಾಹರಣೆಗೆ ಮಿಲ್ಕ್ ಫೀವರು ಅಥವಾ ಕರು ಎದ್ದೇಳದೆ, ಹಸು ಎದ್ದೇಳದೆ ಇದ್ದಾಗ ಏನಾಗುತ್ತೆ ಅಂತಂದರೆ ನಮಗೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಅದ್ರ ಬದಲು ಇದು 600 ರೂಪಾಯಿ, ಇದೊಂದು 450 ರೂಪಾಯಿ ಸಿಗುತ್ತೆ. ಇವೆರಡರಲ್ಲಿ ಯಾವುದು ನಿಮಗೆ ಏರಿಯಾದಲ್ಲಿ ಸಿಗ್ತದೆ ಅದನ್ನು ಬಳಸೋದ್ರಿಂದ ನಿಮಗೆ ಭಾಳ ಅನುಕೂಲ ಆಗ್ತದೆ. ಎರಡರಲ್ಲಿ ಯಾವುದು ಉತ್ತಮ ಅಂತ ಬಂದಾಗ ಈ ಬೆಲಾನಿಯನ್ ಉತ್ತಮ. ನಿಮಗೆ ಏರಿಯಾದಲ್ಲಿ ವೈಸ್ ಯಾವ್ದು ಸಿಗ್ತದೆ ಅದನ್ನು ಬಳಸಿ. ಇದರಿಂದ ಹಸುಗಳ ಆರೋಗ್ಯವನ್ನು ಕಾಪಾಡಲಿಕ್ಕೆ ಜೊತೆಗೆ ನಮಗೆ ಆಗ್ತಕ್ಕಂತಹ ನಷ್ಟವನ್ನು ತಪ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಈ ಏನು ಈ ಡಬ್ಬಗಳಿದ್ದಾವೆ, ಇವು 1 kg ಡಬ್ಬಗಳು, ಅಂದರೆ 50 ಗ್ರಾಮಿನ 20 ಸಪ್ರೇಟ್ ಪೋಚ್ಗಳು ನಮ್ಗೆ ಇದರಲ್ಲಿ ಸಿಗ್ತವೆ. ಈ ಸಪ್ರೇಟ್ ಪೋಚ್ಗಳನ್ನು ನಾವೇನು ಮಾಡ್ತೀವಿ ಅಂತಂದರೆ ದಿನಕ್ಕೆ 50 ಗ್ರಾಮಿನ, ಅಂದರೆ ಒಂದು ಪೋಚನ್ನು ದಿನಕ್ಕೆ ಬೆಳಗ್ಗೆ ಮತ್ತು ಸಂಜೆ 2 ಟೈಮು ಸೇರಿ ಹಿಂಡಿ ಒಳಗೆ ಮಿಕ್ಸ್ ಮಾಡಿ ನಾವು ಹಸುಗಳಿಗೆ ಕೊಡ್ತೀವಿ. ಇದು ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಅವುಗಳ ಡೆವಲಪ್ಮೆಂಟು ಎಲ್ಲ ತುಂಬ ಉತ್ತಮವಾಗಿ ಆಗ್ತದೆ. ನೀವು ಗಮನಿಸ್ಬೋದು. ಅದು ಇನ್ನೊಂದು 20 ದಿವಸ ಇದೆ ಅಂದಾಗ ಪ್ರಾರಂಭ ಮಾಡಿದ್ರೆ ಉತ್ತಮ. ಜೊತೆಗೆ ಕರು ಹಾಕಿದ ನಂತರ ಒಂದು 5ರಿಂದ 10 ದಿವಸ ಕೊಟ್ಟರೆ ಉತ್ತಮ. ಅದಾದದೆ ಇನ್ನೊಂದು ಏನಪ್ಪ ಅಂದರೆ, ನಮ್ಮದು ಇನ್ನೇನು ಕರು ಹಾಕೋಕ್ಕೆ 10 ದಿವಸ ಇದೆ ಅಂತ ಅಂದರೆ ಆಗಲೂ ಸಹ ಬೆಳಗ್ಗೆ ಒಂದು ಸಂಜೆ ಒಂದರಾಗೆ 50-50 ಗ್ರಾಮ್ ಅಂದರೆ ಒಂದು ದಿನಕ್ಕೆ 100 ಗ್ರಾಮನ್ನು ಕೊಟ್ಟು ನಾವು ಅದನ್ನು ಸರಿ ಮಾಡ್ಬೋದು.
ಇವೆಲ್ಲ ಕ್ರಮಗಳನ್ನು ಅನುಸರಿಸೋದ್ರಿಂದ ವೈಜ್ಞಾನಿಕ ಮತ್ತು ಲಾಭದಾಯಕ ಹೈನುಗಾರಿಕೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದೇ ರೀತಿ ವೈಜ್ಞಾನಿಕ ಮತ್ತು ಲಾಭದಾಯಕ ಹೈನುಗಾರಿಕೆ ಮಾಡಲಿಕ್ಕೆ ಸಹಾಯ ಆಗ್ತಕ್ಕಂಥ ವೀಡಿಯೋಸ್ಗಾಗಿ ಈ ನಮ್ಮ ADYASKANDHA ಡೈರಿ ಫಾರ್ಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಮೊದಲು ಸಿಗ್ತದೆ. ಜೊತೆಗೆ ನಾವು ಎಲ್ಲ ನಮ್ಮ ಹಸುಗಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ ನಂತರವೇ ಈ ವಿಷಯಗಳನ್ನು ತಿಳಿಸ್ತೀವಿ. ಯಾವುದೇ ಎಲ್ಲೆಲ್ಲೋ ನೋಡಿ ಸುಮ್ಮನೆ ವಿಡಿಯೋಗಾಗಿ ತಿಳಿಸಲ್ಲ. ನಮ್ಮ ಹಸುಗಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಅದು ಸಕ್ಸಸ್ ಆದ ನಂತರವೇ ನಾನು ನಿಮಗೆ ಎಲ್ಲ ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ಈ ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.